ನನ್ನ ಮಣ್ಣು, ನನ್ನನ್ನು ಬೆಳೆಸಿದ ಮಣ್ಣು ಕನ್ನಡ, ನಾನು ಕುಡಿದಿದ್ದು ಕಾವೇರಿ ನೀರು, ನಾನು ಹಾಗೇ ಇರಬೇಕು ಅಂತ ಈ ಪ್ರಜ್ಞೆ ಪ್ರತಿ ಕನ್ನಡಿಗರಿಗೆ ಬಂದರೆ ಎಲ್ಲಿರ್ತೀರಿ?
ಹ್ಮ್
ಸನ್ಯಾಸಿಗಳು ಯಜ್ಞ ಮಾಡಲ್ಲ, ಯಾಕೆ ಮಾಡಲ್ಲ? ಅವರೆಲ್ಲ ಕರ್ಮದಿಂದ ವಿಮುಕ್ತರಾಗ್ತಾರೆ ವಿರಜಾ ಹೋಮ ಮಾಡಿ. ಯಾಕೆ ಅವನಿಗೆ ಅಗ್ನಿ ಆರಾಧನೆ ಮಾಡಲ್ಲ ಸನ್ಯಾಸಿಗಳು ಕಾವಿ ಉಟ್ಟ ಮೇಲೆ? ನಿನಗೆ ಇವತ್ತಿಂದ ಕರ್ಮ ಇಲ್ಲ ಒಂದು.
ಹ್ಮ್
ನೆಕ್ಸ್ಟು ನೀನು ಇವತ್ತಿಂದ ಜ್ಞಾನ ಅಗ್ನಿ. ಆ ವೈಟ್ ಲೈಟ್ ಒಂದು ಪ್ರಿಸಮ್ ಮೇಲೆ ಹೋದಾಗ ಅದು ಸೆವೆನ್ ಲೈಟ್ ಆಗಿ ಬರೋದು ಹೊರಗೆ. ಶುರು ಯಾವುದು? ಶುದ್ಧ. ಅದಕ್ಕೆ ಶಿವನ ಬಣ್ಣ ಯಾವುದು? ಹಿಮಾಲಯದ್ದು ಬಿಳಿ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಪ್ರದಾಯ. ಯಂತ್ರಗಳನ್ನು ಜಾಸ್ತಿ ಇಟ್ಟಿದ್ದೆ ಅವರು. ಅದರಲ್ಲೆಲ್ಲ ಕೋಡ್ ವರ್ಡ್ ಇಟ್ಟು ಬೀಜ ಮಂತ್ರ. ನಮ್ಮ ಮೊಬೈಲ್ ಕೋಡ್ ವರ್ಡ್ ನಾವು ಒಪ್ತೀವಿ, ಟೋಪಾಲಜಿಯನ್ನು ಒನ್ ಆ್ಯಂಡ್ ಝೀರೋ. ಒನ್ ಅಂದರೆ ಸಗುಣ, ಝೀರೋ ಅಂದರೆ ನಿರ್ಗುಣ. ಅದನ್ನೇ ಎಲ್ಲ ಭಗವತ್ಪಾದರು ಇಟ್ಟಿದ್ದು.
ಹೌದು.
ಜ್ಯೋತಿಷ್ ಶಾಸ್ತ್ರ ಅನ್ನೋದು ಸರಿ, ಅದನ್ನು ಕಲಿದಿದ್ದವನಿದ್ರೆ ಏನು ಮಾಡ್ತೀನಿ?
ಹ್ಮ್
ಹೊಟ್ಟೆಪಾಡಿಗೆ ಜ್ಯೋತಿಷ್ಯವನ್ನು ಹೇಳೋದು ಬೇರೆ, ಅದನ್ನು ತಪಸ್ಸು ಅಂತ ತಿಳ್ಕೊಂಡು ಅಧ್ಯಯನ ಮಾಡೋದು ಬೇರೆ.
ಹ್ಮ್ ಹ್ಮ್
ನೋಡು, when you are doing doctor ಆಗು ಅಥವಾ ಸೋಷಿಯಲ್ ಮೀಡಿಯಾ ಆಗು, ಏನೇ ಕರ್ಮ ಮಾಡು, you should feel some ethics and passion.
hmm ಯಾ
ಆವಾಗ ನೀನು ನಿನ್ನನ್ನು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಕೊಟ್ಟಿದ್ದಿ. ಈಗ ರಾಜ್ಕುಮಾರ್ ಆ್ಯಕ್ಟ್ ಮಾಡಿದ್ದನ್ನು ಎಲ್ಲರೂ ನೋಡ್ತಾರೆ ನೋಡು, ಬೇರೆ ಆ್ಯಕ್ಟರ್ಸನ್ನು ನೋಡು, ಆ ಮನುಷ್ಯನ ಆ್ಯಕ್ಟಿಂಗ್ ನೋಡು. ಅಲ್ಲಿ ಶ್ರೀನಿವಾಸ ಕಲ್ಯಾಣದಲ್ಲಿ you will not feel ಅದು ರಾಜ್ಕುಮಾರ್, ಅಲ್ಲಿ ಶ್ರೀನಿವಾಸನೇನೋ ಭಕ್ತಿ ಫೀಲ್ ಆಗುತ್ತೆ.
ಹ್ಮ್ ರಾಜ್ ಶ್ರೀನಿವಾಸನ್ ಕರೆಕ್ಟ್.
That is the Advaita. ನೀನು ಅದೇ ಆಗು ಅಣ್ಣ ಅಂತ ಅಲ್ವಾ? ಹಾಂ, ಅದೇ ರಾಜ್ಕುಮಾರ್ ರಾಯರ ಆ್ಯಕ್ಟಿಂಗ್ ಮಾಡಿದಾಗಲೂ ರಾಘವೇಂದ್ರನ ಫೀಲ್ ಆಗ್ತದೆ. ಬೇರೆ ಆ್ಯಕ್ಟರ್ಗಳು ಮಾಡಿದ್ದನ್ನು ನೋಡು, you will not feel. ಅಲ್ಲಿ ಡೆಡಿಕೇಶನ್ ಏನು, ಅಲ್ಲಿ ಏನು ಅರ್ಥ? ಇವು ತಪಸ್ಸು ಮಾಡ್ತಿದ್ರು ಕಲೆಯನ್ನು, ಸರಸ್ವತಿಯು ಅದಕ್ಕೆ ತಕ್ಕಾಗಿ ಕೊಟ್ಟಿದ್ಲು.
ಹ್ಮ್
ಒಂದು ಎಥಿಕ್ಸ್ ಇತ್ತು. ಈಗಿನ ಆ್ಯಕ್ಟ್ರ್ ಥರ ಆ ಭಾಷೆಯಲ್ಲಿ ಕೊಟ್ಟರೆ ನಾನು ಸೇಫ್ ಆಗ್ತೀನಿ, ನಾನು ಸಸ್ಟೈನಿಟಿ ನೋಡ್ತಿರ್ಲಿಲ್ಲ.
ಹ್ಮ್
ನನ್ನ ಮಣ್ಣು, ನನ್ನನ್ನು ಬೆಳೆಸಿದ ಮಣ್ಣು ಕನ್ನಡ, ನಾನು ಕುಡಿದಿದ್ದು ಕಾವೇರಿ ನೀರು, ನಾನು ಹಾಗೇ ಇರಬೇಕು ಅಂತ ಈ ಪ್ರಜ್ಞೆ ಪ್ರತಿ ಕನ್ನಡಿಗರಿಗೆ ಬಂದರೆ ಎಲ್ಲಿರ್ತೀರಿ?
ಹ್ಮ್
We are following the form. Rajkumar photo ಹಾಕ್ತೀವಿ, ಹಾರ ಹಾಕ್ತೀವಿ, ಅವರು ಸ್ವಲ್ಪ ಎಥಿಕ್ಸ್ ತರ್ಬೋದಲ್ಲ. ದುಡಿಲಿಕ್ಕೆ ಅಂತಲೇ ಬದುಕಲಿಲ್ಲ, ಜೀವನಕ್ಕೆ ದುಡ್ಡು ಬೇಕು, ಆಹಾರಕ್ಕೆ ಬೇಕು, ದುಡ್ಡೇ ಜೀವನ ಅಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ.
ಹ್ಮ್
ನೋಡಿ, ರಾಜ್ಕುಮಾರನ್ನು ಅನಲೈಸ್ ಮಾಡಿ will get so many things. ಅದೇ ಥರ ಎಲ್ಲ ಮಾಸ್ಟರ್ಸನ್ನು ಅನಲೈಸ್ ಮಾಡಬೇಕು, you will get some concept ಅಲ್ವಾ? ಕಾವಿ ಉಡೋದಂದ್ರೇನು? ಮನಸ್ಸು ಖಾಲಿ ಮಾಡಿಕೊಳ್ಳೋದು ಅಂತ ಅರ್ಥ. ಕಾವಿ ಅಂದರೆ ಅಗ್ನಿ, ಅಗ್ನಿಯ ವಸ್ತ್ರ. ಎಗೈನ್ ಅಲ್ಲಿಗೆ ಬಂದ್ರಿ.
ಸನ್ಯಾಸಿಗಳು ಯಜ್ಞ ಮಾಡಲ್ಲ, ಯಾಕೆ ಮಾಡಲ್ಲ? ಅವರೆಲ್ಲ ಕರ್ಮದಿಂದ ವಿಮುಕ್ತರಾಗ್ತಾರೆ ವಿರಜಾ ಹೋಮ ಮಾಡಿ. ಯಾಕೆ ಅವನಿಗೆ ಅಗ್ನಿ ಆರಾಧನೆ ಮಾಡಲ್ಲ ಸನ್ಯಾಸಿಗಳು ಕಾವಿ ಉಟ್ಟ ಮೇಲೆ? ನಿನಗೆ ಇವತ್ತಿಂದ ಕರ್ಮ ಇಲ್ಲ ಒಂದು.
ಹ್ಮ್
ನೆಕ್ಸ್ಟು ನೀನು ಇವತ್ತಿಂದ ಜ್ಞಾನ ಅಗ್ನಿ, ಕೊನೆ ಹೋಮ ವಿರಜಾ ಹೋಮನೇ ಅಲ್ವಾ? ನೀನೇ ಅಗ್ನಿ ಇವತ್ತಿಂದ ಅಂತ. ಟಾಪ್ ಮೋಸ್ಟ್ ಅದ್ವೈತ ಆಯ್ತು. ಫಸ್ಟ್ ಅಗ್ನಿಯನ್ನು ಅಧ್ಯಯನ ಮಾಡು, ದ್ವೈತ. ಅಗ್ನಿಯನ್ನು ಪ್ರೀತಿಸುವ ವಿಶಿಷ್ಟಾದ್ವೈತ, ಅಗ್ನಿಯೇ ಆಗು, ಮುಗೀತು ಕೆಲಸ. ಅದನ್ನೇ ಚಿದಾನಂದ ರೂಪ ಶಿವೋಹಂ. ಹೀಗೆ ಯಾರು ನಾಲೆಡ್ಜನ್ನು ತಗೊಳ್ತೀರಿ? ನಮ್ಮದು ಈ ಗಾಳಿಪಟದ ಕತೆ ಆಗಿದೆ. ಗಾಳಿಪಟ ಮೇಲೆ ಹಾರ್ತಾ ಉಂಟು, ಬಣ್ಣ ಬಣ್ಣದ ಗಾಳಿಪಟ. ಹೋಳಿ ಹಬ್ಬ, it is not Holi ಹಬ್ಬ. ಯಾವಾಗ ಬಣ್ಣ ಹಿಂಗೆ ಎರಚ್ಕೊಂಡು ಕುಡಿದು ಕುಪ್ಪಳಿಸಿ ಕಂಡವ್ರ ಮನೆ ಮೇಲೆ ಗ್ಲಾ ಗ್ಲಾಸ್ ಮೇಲೆ ಕಲ್ಲೆ ಹಾಕಿ, ಆ ಥರದೊಂದು ಹೋಲಿ ಇದೆ. ಹೋಲಿ ಹಬ್ಬ ಅಂದ್ರೇನು? It's A holiness. ನಿನ್ನಲ್ಲಿರೋ ಏಳು ಕಾಮನೆಗಳನ್ನು, ಸಪ್ತ ಕಾಮನು ಅಗ್ನಿಗೆ ಹಾಕಿ ಸುಡು, ಅಲ್ಲೂ ಅಗ್ನಿ ಉಂಟು. ಯಾಕೆ ಸುಟ್ಟ ಶಿವ? ಯಾವ ಕಣ್ಣಿಂದ ಸುಟ್ಟ?
ಹ್ಮ್
ಕಾಮ ಹುಟ್ಟುದು ಈ ಕಣ್ಣಿಂದ. ಸೂರ್ಯ ಮತ್ತು ಚಂದ್ರ ಇದ್ದರೆ ನಿಮಗೆ ಪ್ರಪಂಚ ಕಾಣುದು, ಕಾಮನೆಗಳು ಹುಟ್ಟುದು. ಅವ ಸುಟ್ಟ ಯಾವ ಕಣ್ಣಿಂದ ಸುಟ್ಟ? ಮೂರನೇ ಕಣ್ಣಿಂದ ಸುಟ್ಟ. ಅಗ್ನಿಹೋತ್ರಾತ್ಮನೇ ಅಗ್ನಿನೇತ್ರದಿಂದ ಸುಟ್ಟ. ಅದ್ರ ರಿಸೆಂಬಲಿಗೆ ಅಗ್ನಿ ಹಾಕಿ ಕಾಮನನ್ನು ಅಲ್ಲಿ ಸುಡುದು.
ಹ್ಮ್
ಗೊತ್ತಾಯ್ತು ಏನಕ್ಕೆ ಹೋಲಿ ಮಾಡ್ತಿದ್ದಿ? ಅಲ್ಲ, ಬಣ್ಣ ಎರಚು ಹಬ್ಬ. ಎರಚಿದ ಬಣ್ಣ ಸುಡುದು ಹಬ್ಬ ಅದು. ಎರಚಿಕೊಂಡಿದ್ಯಲ್ಲ ಮೈ ಮೇಲೆ ಸುಮಾರು ಬಣ್ಣ, ಹಾಂ ಆಯಿತು. ಈ ಏಳು ಬಣ್ಣಗಳ ಮೂಲ ಯಾವುದು? ಸೂ ವೈಟ್ ಲೈಟ್ ಅಲ್ವಾ? ಆ ವೈಟ್ ಲೈಟ್ ಒಂದು ಪ್ರಿಸಮ್ ಮೇಲೆ ಹೋದಾಗ ಅದು ಸೆವೆನ್ ಲೈಟ್ ಆಗಿ ಬರೋದು ಹೊರಗೆ. ಶುರು ಯಾವುದು? ಶುದ್ಧ. ಅದಕ್ಕೆ ಶಿವನ ಬಣ್ಣ ಯಾವುದು? ಹಿಮಾಲಯದ್ದು ಬಿಳಿ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಪ್ರದಾಯ. ಸೊ these all ನೋಡಿ, ನಾನೇನೋ ದೊಡ್ಡ ಹುಲಿ ಅಂತಲ್ಲ, ಹಿಂದಿನ ಎಲ್ಲ ಗ್ರಂಥಗಳಲ್ಲೂ ಶ್ಲೋಕಗಳಲ್ಲೂ ಗಾಢವಾದ ಅರ್ಥ ಇದೆ. ನಾವು ಅದನ್ನು ಬಾಯ್ಪಾಠ ಹೊಡಿತೀವಿ. ನಾವು ಹೇಳಿದ್ವಿ ಸೋಲಾರ್ ಎನರ್ಜಿಯನ್ನು ಸೈಂಟಿಸ್ಟ್ ಕಂಡು ಹಿಡಿದ್ರು ಅಂತ. ಗಾಯತ್ರಿ ಮಂತ್ರದಲ್ಲೇ ಹೇಳಿ ಮುಗಿಸಿ ಆಗಿದೆ. ತತ್ ಸವಿತೃವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ.
ಸರಿ.
ಹಾಗಾದರೆ ಸೂರ್ಯನಿಗೂ ಬುದ್ಧಿಕಾರಕನಾದ ಮೆದುಳಿಗೂ ಕಾರಣ ಉಂಟು. ಬುಧಗ್ರಹದ ಮೇಲೆ ಬೆಳಕು ಬಿದ್ದಾಗ ಅದು ಚುರುಕಾಗ್ತದೆ. ಬುಧಗ್ರಹ ಮೆದುಳಲ್ಲುಂಟು. ಅದಕ್ಕೆ ಆ ಬೆಳಕಿನ ಮೂಲಕ ನೀನು ಬಂದು ನನ್ನಲ್ಲಿರೋದು ಈ ಜ್ಞಾನವನ್ನು ಪ್ರಚೋದಿಸು. ವಿದ್ಮಹೆ ಅಂದರೆ ಅರ್ಥ ಏನು? ಮಹಿ ಅಂದ್ರೇನು? ಭೂಮಿ. ಸೊ ಇದನ್ನು ನಾವು ಎಂಬೆಡೆಡ್ ಸಿಸ್ಟಮನ್ನು ಭಾರಿ ಹೊಗಳುತ್ತೀವಿ, ಹೌದು ತಾನೇ? ಜಗತ್ತಿನ ದೊಡ್ಡ ಎಂಬೆಡೆಡ್ ಸಿಸ್ಟಮ್ ಯಾರು ಹೇಳು? ಶುರು ಹಯಗ್ರೀವ, ಅದಾದಮೇಲೆ ಲೋಪಾಮುದ್ರ, ಅದಾದಮೇಲೆ ಅದನ್ನು ಎಂಬೆಡೆಡೇ ಮಾಡಿಟ್ರು ಶಂಕರಾಚಾರ್ಯ.
ಹ್ಮ್
ಯಂತ್ರಗಳನ್ನು ಜಾಸ್ತಿ ಇಟ್ಟಿದ್ದೆ ಅವರು. ಅದರಲ್ಲೆಲ್ಲ ಕೋಡ್ ವರ್ಡ್ ಇಟ್ಟು ಬೀಜ ಮಂತ್ರ. ನಮ್ಮ ಮೊಬೈಲ್ ಕೋಡ್ ವರ್ಡ್ ನಾವು ಒಪ್ತೀವಿ, ಟೋಪಾಲಜಿಯನ್ನು ಒನ್ ಆ್ಯಂಡ್ ಝೀರೋ. ಒನ್ ಅಂದರೆ ಸಗುಣ, ಝೀರೋ ಅಂದರೆ ನಿರ್ಗುಣ. ಅದನ್ನೇ ಎಲ್ಲ ಭಗವತ್ಪಾದರು ಇಟ್ಟಿದ್ದು. ಈಗ ಮೊಬೈಲ್ ರಿಪೇರಿ ಮಾಡಬೇಕು ಅನಿಸುತ್ತೆ ಅಂತ ಇಟ್ಕೊ, ಯೂಸ್ ಮಾಡಿದ್ದಿ ನೀನು, ರಿಪೇರಿ ಮಾಡಬೇಕನ್ನಿಸ್ತು ನೀನು, ಒಳ್ಳೆ ಮೊಬೈಲ್ ಆಗಿರ್ಬೇಕು.
ಹ್ಮ್
ಹೋಗಿ ಎರ್ರಾಬಿರಿ ಒಂದನೇ ಕ್ಲಾಸ್ ಮಗು ಹತ್ರ ಕೊಟ್ಟರೆ ಏನು ಮಾಡ್ತಾನೆ? ಒಂದು ಕಲ್ಲು ತೊಗೊಂಬಂದು ಹೊಡಿತಾನೆ, ಇಲ್ಲ ಒಂದು ಹಿಂಗೆ ಎಷ್ಟು ಹುಡಿ ಮಾಡ್ತಾನೆ.
ಅಲ್ಲ, ಅಷ್ಟೇ ಅಷ್ಟೇ. ಹ್ಮ್
ನಿಜವಾಗ್ಲೂ ಮೊಬೈಲ್ ರಿಪೇರಿ ಆಗಬೇಕಂದ್ರೆ ಅದರ ಕೋಡಿಂಗ್ ಗೊತ್ತಿದ್ದವನ ಹತ್ರ ಹೋಗ್ಬೇಕು. ಇಷ್ಟೇ ಮ್ಯಾಟ್ರ್. ಯಂತ್ರ ಯಂತ್ರೋಪಾಸನೆ, ಯಂತ್ರ ಮಂತ್ರ ತಂತ್ರ.
ಹ್ಞೂ
ಭಕ್ತಿಗೆ ಇದು ಯಾವುದು ಬೇಡ. ಭಕ್ತಿ ಭಾವಕ್ಕೆ ಸಂಬಂಧಪಟ್ಟಿದ್ದು, ಇದಕ್ಕೆ ಕರ್ಮಕ್ಕೆ ಸಂಬಂಧಪಟ್ಟಿದ್ದು. ಹ್ಞೂ ಈಗೆಲ್ಲ ಕಡೆ ಪ್ರಿಂಟೌಟ್ ಸಿಗ್ತದೆ ದಾರಿ ಬದಿಯೆಲ್ಲ, ದೃಷ್ಟಿ ಗಣಪತಿ ಯಂತ್ರ ಅಂತ. ಒಂದು ಯಂತ್ರಕ್ಕೆ ಎನರ್ಜಿ ಫ್ಲೋ ಆದರೆ, ಅದು ಚಾರ್ಜ್ ಆದರೆ ಅಲ್ಲ ನಿನ್ನ ಮೊಬೈಲ್ ವರ್ಕ್ ಆಗೋದು.
ಹ್ಞೂ ಹ್ಞೂ
ಎರಡು ಚಾರ್ಜ್ ಆಗಬೇಕು, ಒಂದು ಒಳಗಿನ ದುಡ್ಡು ಚಾರ್ಜ್ ಆಗಬೇಕು, ಅದು ಆ ಕಡೆ ಕಂಪನಿಯವರು ಮಾಡೋದು. ಇನ್ನೊಂದು ಕರೆಂಟ್ ಚಾರ್ಜ್ ಆಗಬೇಕು.
ಹ್ಞೂ
ಎರಡೂ ಚಾರ್ಜ್ ಆದರೆ ಅದು ವರ್ಕ್ ಆಗ್ತದೆ, ಫೋನ್ ಹೋಗ್ತದೆ ಅದರಿಂದ. ಎರಡೂ ಚಾರ್ಜ್ ಇಲ್ಲದೆ ತಂದು ಹಿಂಗೆ ಇಟ್ಕೊಂಡ್ರೆ ಸಿಮ್ ಕಾರ್ಡ್ ಕವರಲ್ಲಿ. ಈಗ ನಾರ್ಮಲಿ ಹೆಂಗಸರು ಮಾಡ್ತಿರೋದು ಯಾವುದು? ದಾರಿ ಬದಿ ಎಲ್ಲ ಐದು ಆರು ಆರುನೂರು ರೂಪಾಯಿಗೆ ಏಳ್ನೂರು ರೂಪಾಯಿಗೆ ಇದನ್ನು ಮನೇಲಿಡಿ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ
ಹೆಂಗೆ? ಅವನು ಅದಕ್ಕೆ ಅನುಷ್ಠಾನ ಮಾಡಿದಾನ, ಆ ಬೀಜ ಮಂತ್ರಗಳನ್ನು ಸಿದ್ಧಿ ಮಾಡಿಕೊಂಡಿದ್ದಾನ, ಅದ್ರ ಬಗ್ಗೆ ತುಂಬ ತಿಳ್ಕೊಂಡಿದ್ದಾನ, ತಿಳ್ಕೊಂಡು ಅದನ್ನು ಮಾಡಿದ್ದಾನ, ಅವನಿಗೆ ಅದರ ಪೂರ್ಣ ಮಾಹಿತಿ ಇದೆಯಾ ನಿನಗೆ ಕೊಟ್ಟವನಿಗೆ, ನಿನಗದನ್ನು ಹೇಳಿಕೊಟ್ಟಿದ್ದಾನ, ನೀನು ಅದನ್ನು ಅನುಷ್ಠಾನ ಮಾಡ್ತೀಯ ಮನೆಯಲ್ಲಿ, ಇಷ್ಟರ ಮೇಲೆ ಅದು ವರ್ಕ್ ಆಗ್ತದೆ.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಇದು ಪ್ರಿಂಟೌಟ್ ತೆಗ್ದ ಭಾರತದ ಭೂಪಟ ಆಯ್ತು. ನಿನ್ನೊಂದು ಫೋಟೋ ತೆಗೆದ್ಬಿಟ್ಟು ಮನೇಲಿಟ್ಟು ಒಳ್ಳೇದಾಗ ನಿನ್ನ ಬಗ್ಗೆ ತಿಳ್ಕೊಳ್ಬೇಕಾ ಬೇಡ? ಇದೇ ಆಗಿದ್ದು. ನಮ್ಮಲ್ಲೆಲ್ಲ ಆ್ಯಕ್ಷನಲ್ಲಿ ನಡೀತಾ ಉಂಟು, ನಾಲೆಡ್ಜ್ ಇಲ್ಲ ಅಷ್ಟೆ. ಅದೇ ಸಮಸ್ಯೆ. ಒಬ್ಬ ಜ್ಯೋತಿಷಿ ಹೇಳ್ತಾನೆ ಹಾಲು ತಗೊಂಡೋಗಿ ನಾಗರಕಲ್ಲಿಗೆ ಹಾಕು ಒಳ್ಳೇದಾಗ್ತದೆ ಅಂತ.
ಹ್ಞೂ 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 ಹ್ಞೂ
ಸರಿ, ಇವನು ಹಾಕಿ ಬಂದ, ತೊಳೆದು ಬರ್ಬೇಕಾ ಬೇಡ? ನಾನು ನೋಡಿದ್ದೀನಿ ಸುಮಾರು ದೇವಸ್ಥಾನದಲ್ಲಿ ಹಾಲು ಮೊಸರೆಲ್ಲ ತಂದು ಸುರಿಯೋದು ಪಂಚಮಿಗೆ. ಹಾಂ, ಮಾರನೇ ದಿನ ಅದು ವಾಶ್ ಮಾಡಬೇಕಲ್ಲ, ಅದು ಸ್ಮೆಲ್ ಆಗಿ ಏನಾಗುತ್ತೆ? ದೇವ್ರು ಇರ್ತಾನೆ, ಇವನಿಗೆ ಒಳ್ಳೇದಾಗುತ್ತೆ, ಶಾಪ ಸಿಗುತ್ತೆ. ಹಾಲು ಹಾಕಿದ್ದಕ್ಕೆ ಒಳ್ಳೇದಾಗುತ್ತೆ ಒಂದು ಪರ್ಸೆಂಟ್ ನಂಬಿಕೆ ಇಟ್ಟು ಹಾಕಿದರೆ. ಗಂಡನ ಬೈತ ಹಾಕಿದರೆ ಒಳ್ಳೇದಾಗಲ್ಲ, ಅದು ಬೇರೆ. ಬೆಳಿಗ್ಗೆ ಕೊಳೆತು ಹುಳ ಆಗುತ್ತಲ್ಲ, ಅದರ ಶಾಪ. ನಾಗನನ್ನ ಕುಂಡಲಿನಿ ಶಕ್ತಿ ಅಂತೀವಿ ನಾವು, ಪರ್ಮಿಗೆ ಕನ್ ಕನೆಕ್ಟೆಡ್ ದೇವರೇ. ಹಾಗಾಗಿ ಮಕ್ಕಳಾಗದಿದ್ದವರು ಸುಬ್ರಹ್ಮಣ್ಯನ ಸೇವೆ ಮಾಡೋದು. ನಮ್ಮ ಸ್ಪರ್ಮ್ ಇರೋದು ಯಾವ ಥರ? ಹಾವಿನ ಥರ ಅಲ್ವಾ? ಅದಕ್ಕೆ ಕುಂಡಲಿನಿ ಶಕ್ತಿ ಅನ್ನೋದು ಸರ್ಪಾಕಾರದಲ್ಲಿರುತ್ತೆ. ಹಾಗಾಗಿ ಮಹಾವೀರ ತೀರ್ಥಂಕರರ ಹಿಂದೆ ಒಂದು ಐದು ಎಡೆ ಹಿಂಗಿಟ್ಟಿರ್ತಾರೆ. ವಿಷ್ಣು ಏಳು ಅಡೆ ಮೇಲೆ ಮಲಗಿದ್ದ, ಏಳು ಲೋಕ ಏಳು ಹೆಡೆ, ಆ ಏಳು ಕುಂಡಲಿನಿ ಶಕ್ತಿ ಮೇಲೆ ಶಯನ ಮಾಡಿದವನು. ಅದಕ್ಕೆ ಅವನು ಅನಂತ ಶಯನ. ಅರ್ಥ ಏನು? ಅನಂತ ಮೀನ್ಸ್ ಇನ್ಫೈನೈಟಲ್ಲಿ ನಿದ್ದೆ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಅದನ್ನೇ ಮೃತ್ಯುವನ್ನೇ ವಿಷವನ್ನೇ ಹಿಡಿದು ಕೂತಿದ್ದಾನೆ, ಅದಕ್ಕೆ ಕಂಟ್ಲಲ್ಲಿರೋದು. ವಿಷವನ್ನು ಗೆದ್ದವನು ಅವ ಮೃತ್ಯುಂಜಯ.
ವಿಷಕ. ಹ್ಞೂ
ಹೀಗೆ ನೋಡಿದ್ದೀರಾ ಈಶ್ವರನ್ನ? ಇಲ್ಲ. ಅದರ ಅರ್ಥ ಗೊತ್ತಿದ್ದು ನಮಸ್ಕಾರ ಮಾಡಿದರೆ ಹೌದು. ಅವಾಗ ಅವನಿಗೆ ಅನಂತ ಶಯನನ ಅನಂತತೆ ಅರ್ಥ ಆಗ್ತಿತ್ತು.
ಹ್ಞೂ.
ಇವನಲ್ಲಿ ಹೋಗಿ ಗಂಧ ಪ್ರಸಾದ ತಗೊಂಡು ಓಡ್ ಬಂದ, ಅದನ್ನು ಎಲ್ಲೋ ಕಾರಲ್ಲಿಟ್ಟ, ಮನೆಗೆ ತಗೊಂಡು ಹೋಗ್ಲಿ. ಸೀದಾ ಹೋಗಿ ನಾವು ಮಸಾಲೆ ದೋಸೆ ತಿಂದ್ವಿ.
ಅಣ್ಣ ಬರೋ ತನಕ ನಾನು ಒಳಗೋಗಲ್ಲ ಅಂತ ಪಾದುಕೆ ಹಿಡ್ಕೊಂಡು ಕೂತ. ನಾವು ಅಣ್ಣ ಹೊರಗೋಗಿದ್ದೆ ತಡ, ಬ್ಯಾಂಕ್ ನೋಟಿಸ್ ಹಾಕಿ ಸೀಲ್ ಗುದ್ದಿ ಮಗನೇ ಇನ್ನು ಕಾಲಿಟ್ರೆ ನಿನ್ನ ಬಿಡಲ್ಲ ಅಂತ ಹೇಳಿ ರೌಡಿಗಳಿಗೆ ಹೇಳ್ತೀವಿ. ಆ ಈಚೆ ನಮ್ದೆಲ್ಲ ಏನು, ಇವತ್ತು ರಾಮನವಮಿ, ಜೈ ಶ್ರೀರಾಮ್. ಏನಕ್ಕೆ ನಂಗೆ ಅರ್ಥ ಆಗದಿತ್ತು. ಈಚೆ ನಮ್ಮದು ಕೃಷ್ಣಾಷ್ಟಮಿ, ಏನು ಇದ್ದವ್ರ ಮೈ ಮೇಲೆಲ್ಲ ಕಲರ್ ಹಾಕೋದು, ಮೊಸರು ಕುಡಿಕೆ ಹೊಡೆಯೋದು. ಈ ಕುಡಿಕೆ ಹಾಳಾಗಿದೆಯಲ್ಲ ಜ್ಞಾನ ಇಲ್ಲದೆ. ಭಗವದ್ಗೀತೆನಿಟ್ಟು ಅದ್ರ ಮೇಲೆ ದಾಸವಾಳ ಇಡೋದು. ಇಷ್ಟು ದಿನ ಮನೆ ಪ್ರಪಂಚಕ್ಕೆಲ್ಲ ಇಟ್ಟೆ ಕೃಷ್ಣ, ಇವತ್ತು ನಿಂಗೂ ಒಂದು ಕೆಂಪು ದಾಸವಾಳ ಇಡ್ತಿದ್ದೀನಿ, ಇಟ್ಕೊಂಡು.